ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಇವತ್ತು ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬೆಳಗಾವಿಯ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ ಒಂದು ವಿವಾದಾತ್ಮಕ ಹೇಳಿಕೆ ಕೊಡೋದ್ರ ಮೂಲಕ ಇದೀಗ ರಾಜ್ಯದ ಕನ್ನಡ ಪರ ಹೋರಾಟಗಳ ತೀವ್ರ ಆಕ್ರೋಶಕ್ಕೆ ಗುರಿಯಾಗಿರ್ತಕ್ಕಂಥ ಒಂದು ಮುಜುಗರದ ಸಂದರ್ಭ ಉಂಟಾಗಿದೆ. ಬನ್ನಿ ಸ್ನೇಹಿತರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮಾಡ್ಕೊಂಡಿರ್ತಕ್ಕಂಥ ಎಡವಟ್ಟೇನು ತಿಳ್ಕೊಳ್ಳೋಣ. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ದಯವಿಟ್ಟು ಹಾಯ್ ಅಂತ ಕಮೆಂಟ್ ಹಾಕಿ. ಮಹಾರಾಷ್ಟ್ರ ಹಾಗೂ ಕರ್ನಾಟಕ ರಾಜ್ಯದ ಗಡಿ ವಿವಾದದ ಮುಂದುವರೆದ ಭಾಗವಾಗಿ ಏನು ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತಕ್ಕಂಥ ವಾದವನ್ನು ಮಹಾರಾಷ್ಟ್ರ ಸರ್ಕಾರ ಪದೇ ಪದೇ ಒತ್ತಾಯ ಮಾಡ್ತಾನೆ ಬಂದಿತ್ತು. ಅದೇ ರೀತಿ ಮಹಾರಾಷ್ಟ್ರದ ಕೆಲವಾರು ಭಾಗಗಳು ಕರ್ನಾಟಕಕ್ಕೆ ಸೇರಬೇಕು ಅಂತಕ್ಕಂಥ ಒಂದು ವಾದವನ್ನು ಕರ್ನಾಟಕ ಸರ್ಕಾರ ಮಾಡ್ತಾ ಬರ್ತಿತ್ತು. ಈ ಒಂದು ವಿವಾದ ಭಾರತ ದೇಶದ ಏಕೀಕರಣ ನಂತರ ಕೂಡ ಮುಂದುವರಿತಾನೆ ಬಂದಿದೆ. ಸದಾ ಕನ್ನಡಿಗ ಹಾಗೂ ಮರಾಠಿಗರ ನಡುವಿನ ಸಂಘರ್ಷಕ್ಕೆ ಈ ಒಂದು ವಿಷಯ ಏನು ಕಾರಣ ಆಗಿದೆ. ಇಂಥ ಒಂದು ವಿಷಯ, ಸೂಕ್ಷ್ಮ ವಿಷಯವನ್ನು ಇವತ್ತು ಸಭೆಯೊಂದರಲ್ಲಿ ಪ್ರಸ್ತಾಪಿಸೋದ್ರ ಮೂಲಕ ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ದೊಡ್ಡ ವಿವಾದವೊಂದನ್ನು ತನ್ನ ಮೈ ಮೇಲೆ ಎಳ್ಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ತಾವೀಗಾಗಲೇ ಅನೇಕ ಮಾಧ್ಯಮಗಳಲ್ಲಿ ನೋಡಿರ್ಬೋದು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವತ್ತು ಒಂದು ಸಭೆಯಲ್ಲಿ ಮಾತನಾಡ್ತಾ, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿತ್ತು, ನಾವು ಆವಾಗ ಅತ್ಯಂತ ಸಂತೋಷ ಹಾಗೂ ಸಮೃದ್ಧಿಯಾಗಿ ಇದ್ವಿ ಅಂತಕ್ಕಂಥ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಕನ್ನಡ ಪರ ಹೋರಾಟ, ಕನ್ನಡ ಪರ ಸಂಘಗಳ, ಕನ್ನಡಿಗರ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥ ಒಂದು ಮುಜುಗರದ ಸಂಗತಿ ಇವತ್ತು ನಡೆದಿದೆ. ಹೌದು ಸ್ನೇಹಿತರೆ, ಕೇವಲ ಮತ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಯಾವ ಹಂತಕ್ಕೆ ಬೇಕಾದರೂ ನಾವು ಇಳಿತೀವಿ ಅಂತಕ್ಕಂಥ ಸೂಕ್ಷ್ಮ ವಿಷಯವನ್ನು ಕನ್ನಡಿಗರ ಮುಂದೆ ಜಗಜ್ಜಾಹೀರಾತು ಮಾಡಿಕೊಂಡಂತಾಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ಸಭೆಯಲ್ಲಿ ಮಾತನಾಡ್ತಾ, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಬೆಳಗಾವಿಯನ್ನು ಮಹಾರಾಷ್ಟ್ರ ಭಾಗಕ್ಕೆ, ಮಹಾರಾಷ್ಟ್ರ ರಾಜ್ಯಕ್ಕೆ ಸೇರ್ಪಟ್ಟಿತ್ತು. ಆ ಸಂದರ್ಭದಲ್ಲಿ ನಮ್ಮ ಬೆಳಗಾವಿನ ಜನ ಅತ್ಯಂತ ನೆಮ್ಮದಿಯಾಗಿ ಸುಖ ಹಾಗೂ ಸಂತೋಷದಿಂದ ಜೀವನವನ್ನು ಮಾಡ್ತಾಯಿದ್ರು ಅಂತಕ್ಕಂಥ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಇದೀಗ ಸಮಸ್ತ ಕನ್ನಡಿಗರ, ಅದರಲ್ಲೂ ಕೂಡ ಏನು MES ಪುಂಡಾಟಿಕೆಯನ್ನು ಸದಾ ಸಹಿಸ್ಕೊಂತ ಬಂದಿರತಕ್ಕಂಥ, MESಗೆ ತಕ್ಕ ಉತ್ತರವನ್ನು ಕೊಟ್ಕೊಂತ ಬಂದಿರತಕ್ಕಂಥ ಬೆಳಗಾವಿಯ ಕನ್ನಡಿಗರ ಬಹುಮುಖ್ಯ ಆಕ್ರೋಶಕ್ಕೆ ಇದೀಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಳಗಾಗಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ದಯವಿಟ್ಟು ಯಾರ್ಯಾರೆಲ್ಲ ಲೈವ್ ನೋಡ್ತೀರಿ ಕಾಮೆಂಟ್ ಮಾಡಿ, ತಾವು ಎಲ್ಲಿಂದ ವೀಕ್ಷಣೆ ಮಾಡ್ತಾಯಿದ್ದೀರಾ, ತಾವು ಯಾವ ಜಿಲ್ಲೆಗೆ ಸೇರಿದವರು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿವಾದ ತೀವ್ರ ಸ್ವರೂಪವನ್ನು ಪಡ್ಕೊಂಡಂಥ ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ನನ್ನ ಮಾತನ್ನು ತಪ್ಪಾಗಿ ಬೇರೆ ಥರ ಅರ್ಥೈಸೋದು ಬೇಡ, ನಾನು ಹೇಳಿದ ಉದ್ದೇಶ ಬೇರೆಯಾಗಿತ್ತು, ಹಾಗೆ ಹೀಗೆ ಅಂತಕ್ಕಂಥ ಒಂದು ವಿವಾದಕ್ಕೆ ತೇಪೆ ಹಚ್ಚತಕ್ಕಂಥ ಪ್ರಯತ್ನವನ್ನು ಏನು ಮಾಡಿದರು. ಖಂಡಿತವಾಗ್ಲೂ ಈಗಾಗಲೇ ಈ ಒಂದು ವಿವಾದ ಅತ್ಯಂತ ತೀವ್ರವಾಗಿ ಕನ್ನಡಿಗರ ಆಕ್ರೋಶಕ್ಕೆ ಏನು ಕಾರಣ ಆಗಿದೆ. ಇಂಥ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಂಥ ಮಹಾನ್ ಎಡವಟ್ಟನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದು ದೊಡ್ಡ ಮುಖಭಂಗವಾಗಿ ಪರಿಣಮಿಸುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಬೆಳಗಾವಿ ಹಾಗೂ ಮಹಾರಾಷ್ಟ್ರದ ಒಂದು ವಿವಾದ ಸದಾ ಅತ್ಯಂತ ಸೂಕ್ಷ್ಮವಾಗಿ ಆಗಿರ್ತಕ್ಕಂಥ ವಿಚಾರ. ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡೋ ಅವಶ್ಯಕತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಇರಲಿಲ್ಲ ಅಂತಕ್ಕಂಥ ನನ್ನ ಭಾವನೆ. ಹೌದು ಮಾನ್ಯ ಸಚಿವರೇ, ಏನು ನಮ್ಮ ದೇಶ ಗಣರಾಜ್ಯೋತ್ಸವ ಆಗೋದಕ್ಕಿಂತ ಮುಂಚೆ, ಸಾರಿ, ಗಣರಾಜ್ಯವಾಗಿ ಮಾರ್ಪಾಡಾಗೋದಕ್ಕಿಂತ ಮುಂಚೆ ಇಡೀ ದೇಶದ ಅನೇಕ ಸಂಸ್ಥಾನಗಳು ಬೇರೆ ಬೇರೆ ಭಾಗದಲ್ಲಿ ಹಂಚೋಗಿದ್ವು. ಅದನ್ನು ಕೂಡಿಸಿ ಭಾಷಾವಾರು, ಪ್ರಾಂತ್ಯವಾರು ಒಂದು ಸಂಘಟನೆಯನ್ನು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಗಣರಾಜ್ಯವನ್ನಾಗಿ ಭಾರತವನ್ನು ಮಾರ್ಪಾಡು ಮಾಡಿದ್ದು. ಸುಮಾರು 500ಕ್ಕೂ ಹೆಚ್ಚು ಸಂಸ್ಥಾನಗಳು ಆ ಸಂದರ್ಭದಲ್ಲಿ ಭಾರತದಲ್ಲಿ ಅಸ್ತಿತ್ವದಲ್ಲಿದ್ದವು. ಇದಿಷ್ಟು ಸಾಮಾನ್ಯ ಜ್ಞಾನ ಕೂಡ ಒಬ್ಬ ಸಚಿವೆಗೆ ಇಲ್ಲ ಅಂದರೆ ಖಂಡಿತವಾಗಲೂ ನಮಗೆಲ್ಲ ತೀವ್ರ ಮುಜುಗರ ಆಗೋವಂಥ ಒಂದು ಸನ್ನಿವೇಶ ಇದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಾವು ಮಾತನಾಡೋದಕ್ಕಿಂತ ಮುಂಚೆ 100 ಸಾರಿ ಯೋಚನೆ ಮಾಡಿ ಮಾತಾಡಬೇಕಾಗಿತ್ತು. ಆದರೆ ಯಾರನ್ನು ಓಲೈಕೆ ಮಾಡೋ ಭರದಲ್ಲಿ ನಾವು ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಬೆಳಗಾವಿ ಏನು ಮಹಾರಾಷ್ಟ್ರದಲ್ಲಿತ್ತು, ಆಗ ನಮ್ಮ ಬೆಳಗಾವಿಯ ಜನ ಅತ್ಯಂತ ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ರು ಅಂತಕ್ಕಂಥ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಇದೀಗ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಈ ಒಂದು ಎಡವಟ್ಟು ಹೇಳಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ. ಯಾರಾದರೂ ಬೆಳಗಾವಿಯವರು ಈ ನನ್ನ ಲೈವನ್ನು ನೋಡ್ತಾ ಇದ್ದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಈ ಒಂದು ಹೇಳಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ತಿಳಿಸಿ ಸ್ನೇಹಿತರೆ. ಕಾಂಗ್ರೆಸ್ ಸರ್ಕಾರದ ಅನೇಕ ನಾಯಕರು, ಸಚಿವರು ಅನೇಕ ವಿಚಾರಗಳಲ್ಲಿ ಈ ರೀತಿಯ ಎಡವಟ್ಟು ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ರಾಜ್ಯದ ಮತದಾರರ ಒಂದು ಕೆಂಗಣ್ಣಿಗೆ ಏನು ಪದೇ ಪದೇ ಗುರಿ ಆಗ್ತಾ ಇದ್ದಾರೆ. ಈ ಒಂದು ಮೊನ್ನೆ ತಾನೇ ಕಾಂಗ್ರೆಸ್ನ ಹಿರಿಯ ನಾಯಕ BK Hariprasad ಅವರು ಜನವರಿ 22ರ ವೇಳೆಗೆ ಮತ್ತೊಂದು ಗೋಧ್ರಾ ಹತ್ಯಾಕಾಂಡ ನಡೀತಕ್ಕಂಥ ಸಂಭವವಿದೆ ಅಂತಕ್ಕಂಥ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ನೀಡೋದ್ರ ಮೂಲಕ ಹಿಂದೂ ಸಂಘಟನೆಗಳ ಕೆಂಗಣ್ಣಿಗೆ ಏನು ಗುರಿಯಾಗಿ ಪ್ರತಿಭಟನೆಯನ್ನು ಎದುರಿಸಿದರು. ಅದಾದ ನಂತರ ಸುಮಾರು 31 ವರ್ಷಗಳ ಹಳೆಯ ರಾಮಜ್ಯೋತಿ ಯಾತ್ರೆಯ ಸಂದರ್ಭದ ಕೇಸನ್ನು ರೀಓಪನ್ ಮಾಡೋದ್ರ ಮೂಲಕ ಏನು ಪ್ರಶಾಂತ್ ಪೂಜಾರಿ ಅಂತಕ್ಕಂಥ ಒಬ್ಬ ಹಿಂದೂ ಕಾರ್ಯಕರ್ತನನ್ನು ಬಂಧನ ಮಾಡೋದ್ರ ಮೂಲಕ ಇಡೀ ದೇಶದ ಹಿಂದೂಗಳ ಕೆಂಗಣ್ಣಿಗೆ ಏನು ಸಿದ್ದರಾಮಯ್ಯ ಸರ್ಕಾರ ಗುರಿಯಾಗಿತ್ತು. ಅದೇ ರೀತಿ ದತ್ತಪೀಠದ ಕೇಸನ್ನು ಮತ್ತೆ ಓಪನ್ ಮಾಡಿಸೋದ್ರ ಮೂಲಕ BJPಗರ ಹಾಗೂ ಹಿಂದೂ ಸಂಘಟನೆಗಳ ಗುರಿಗೆ ಒಂದು ತೀವ್ರ ಆಕ್ರೋಶಕ್ಕೆ ಕಾಂಗ್ರೆಸ್ ಸರ್ಕಾರ ಏನು ಕಾರಣ ಆಗಿತ್ತು. ಅದರ ಮುಂದುವರೆದ ಭಾಗವಾಗಿ ಇವತ್ತು ಬೆಳಗಾವಿಯ ಒಂದು ಸಭೆಯಲ್ಲಿ ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತೀರಾ ಸೂಕ್ಷ್ಮ ವಿಚಾರವಾಗಿರ್ತಕ್ಕಂಥ ಬೆಳಗಾವಿಯ ವಿಚಾರವನ್ನು ಪ್ರಸ್ತಾಪ ಮಾಡೋದ್ರ ಮೂಲಕ ಇದೀಗ ಮತ್ತೊಂದು ವಿವಾದಕ್ಕೆ ಗುರಿಯಾಗಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ದಯವಿಟ್ಟು ಯಾರೆಲ್ಲ ನನ್ನ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಸ್ನೇಹಿತರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡ್ಕೊಂಡಿರ್ತಕ್ಕಂಥ ಈ ಎಡವಟ್ಟು ಯಾವ ಹಂತಕ್ಕೆ ಹೋಗ್ಬೋದು, ಕನ್ನಡ ಪರ ಸಂಘಟನೆಗಳ ನಿಲುವು ಏನಾಗಿರುತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಷಯದಲ್ಲಿ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಈ ಒಂದು ಹೇಳಿಕೆ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ, ದಯವಿಟ್ಟು ಕಮೆಂಟ್ ಮಾಡಿ. ಪದೇ ಪದೇ ಇಂಥ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ಅನೇಕ ಕಾಂಗ್ರೆಸ್ನ ನಾಯಕರು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ತೀವ್ರ ಮುಜುಗರವನ್ನು ತರ್ತಾ ಇದ್ದಾರೆ. ಸದಾ ದಿನ ಬೆಳಗಾದರೆ ಒಂದಿಲ್ಲೊಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದ್ರ ಮೂಲಕ ರಾಜ್ಯದ ಮತದಾರರ ಕೆಂಗಣ್ಣಿಗೆ ಏನು ಗುರಿ ಆಗ್ತಿದ್ದಾರೆ. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ದೊಡ್ಡ ಎಡವಟ್ಟಾಗಿದೆ. ಕೊನೆಗೆ ಕನ್ನಡ ಪರ ಸಂಘಟನೆಗಳ ಒಂದು ತೀವ್ರ ಆಕ್ರೋಶಕ್ಕೆ ಮಣಿದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಾನು ಕೊಟ್ಟಂಥ ಹೇಳಿಕೆಗೆ ತೇಪೆ ಹಚ್ಚೋ ಕೆಲಸವನ್ನು ಏನು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಸಚಿವೆ ತಾನು ಹೇಳಿಕೆ ಕೊಡೋದಕ್ಕಿಂತ ಮುಂಚೆ 100 ಬಾರಿ ಯೋಚನೆ ಮಾಡಿ ಸ್ಟೇಟ್ಮೆಂಟನ್ನು ಕೊಡಬೇಕಾಗಿತ್ತು. ಯಾರನ್ನೋ ಓಲೈಸೋ ದೃಷ್ಟಿಯಿಂದ ನಮ್ಮ ಬೆಳಗಾವಿ ಏನು ಸ್ವತಂತ್ರ ಪೂರ್ವದಲ್ಲಿ ಮಹಾರಾಷ್ಟ್ರಕ್ಕೆ ಸೇರಿತ್ತು ಅಂತಕ್ಕಂಥ ಒಂದು ಹೇಳಿಕೆಯನ್ನು ಏನು ಕೊಟ್ಟಿದ್ದರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ. ದೇಶದ ಗಣರಾಜ್ಯ ಆಗೋದಕ್ಕಿಂತ ಮುಂಚೆ ಅನೇಕ ಸಂಸ್ಥಾನಗಳು ಒಂದೇ ಥರದ ಭಾಷೆಯನ್ನು ಮಾತಾಡ್ತಕ್ಕಂಥ ಅನೇಕ ಸ್ಥಳಗಳು ಕೂಡ ಬೇರೆ ಬೇರೆ ಸಂಸ್ಥಾನದಲ್ಲಿ ಹಂಚೋಗಿದ್ವು ಅಂತಕ್ಕಂಥ ಒಂದು ಸಾಮಾನ್ಯ ಜ್ಞಾನನೂ ಕೂಡ ಇಲ್ಲ ಅಂತ ಅನ್ನೋದಾದರೆ. ಹಾಯ್ ಏಜೆ ಸರ್, ನಾವು ಕನ್ನಡಿಗರೇ, ಅದಕ್ಕೆ ಕನ್ನಡ ಮಾತಾಡ್ತೀವಿ. Thank you sir, ಧನ್ಯವಾದಗಳು. ತಾವು ಎಲ್ಲಿಂದ ನೋಡ್ತಾ ಇದ್ದೀರಾ, ಯಾವ ಭಾಗದವ್ರು ನೀವು, ದಯವಿಟ್ಟು ಕಮೆಂಟ್ ಮಾಡಿ. ಖಂಡಿತ ಕನ್ನಡ ಮಾತಾಡೋರು ತುಂಬ ಜನ ಇದ್ದಾರೆ ಯೂಟ್ಯೂಬಲ್ಲಿ ಮಾತಾಡ್ತಾರೆ ಸರ್. ನಾವು ಯಾವ ಪಾರ್ಟಿ ಅಂತ ಇಲ್ಲ ಸರ್, ನಾವು ಯೂಟ್ಯೂಬರಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಹಂಚ್ಕೊಳ್ತಾ ಇದ್ದೀನಿ. ಈ ದೇಶ ನಾಡು ಈ ವಿಚಾರ ಬಂದಾಗ ಯಾವ ಪಾರ್ಟಿನೂ ಕೂಡ ಖಂಡಿತ ಲೆಕ್ಕಕ್ಕೆ ಬರಲ್ಲ.
ನಾನು ವ್ಯಕ್ತಿಗಿಂತ ದೇಶ ಮುಖ್ಯ ಅಂತಕ್ಕಂಥ ಒಂದು ಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ. ದಯವಿಟ್ಟು ಯಾವುದೇ ಒಂದು ಪಕ್ಷಕ್ಕೆ ನಮ್ಮನ್ನ ಹಟ್ಟಿ ಚಿನ್ನದ ಗಣಿ ಗೊತ್ತು ಸರ್. ರಾಯಚೂರಲ್ಲಿ ನಮ್ಮ ಸ್ನೇಹಿತರು ತುಂಬ ಜನ ಇದ್ದಾರೆ, ಲಿಂಗ್ಸೂರಲ್ಲಿದ್ದಾರೆ ಒಂದು ಇಬ್ಬರು ಎರಡು ಮೂರು ಜನ. ಹೌದು ಸ್ನೇಹಿತರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥ ಈ ವಿವಾದಾತ್ಮಕ ಹೇಳಿಕೆ ಖಂಡಿತವಾಗ್ಲೂ ತೀವ್ರ ಸ್ವರೂಪವನ್ನು ಪಡೆದೇ ಪಡ್ಕೊಳ್ಳುತ್ತೆ. ಈ ರೀತಿಯ ಒಂದು ಎಡವಟ್ಟು ಹೇಳಿಕೆಯನ್ನು ಕೊಡೋ ಅವಶ್ಯಕತೆ ಖಂಡಿತವಾಗ್ಲೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಇರಲಿಲ್ಲ. ಏನು ಸುಮಾರು 500ಕ್ಕೂ ಹೆಚ್ಚು ಇದ್ದಂಥ ಸಂಸ್ಥಾನಗಳನ್ನು ಒಗ್ಗೂಡಿಸಿ ಪ್ರಾಂತ್ಯವಾರು ಭಾಷಾವಾರು ಏನೋ ಒಂದು ವಿಭಾಗವನ್ನು ಮಾಡಿ ನಮ್ಮ ದೇಶವನ್ನು ಒಂದು ಗಣರಾಜ್ಯ ಮಾಡಿದರು. ಆ ಟೈಮಲ್ಲಿ ಕರೆಕ್ಟಾಗಿ ಎಲ್ಲ ಒಂದು ಯಾವ್ಯಾವ ಭಾಷೆಯನ್ನು ಮಾತಾಡ್ತಕ್ಕಂಥ ಜನ ಯಾವ್ಯಾವ ಪ್ರಾಂತ್ಯದಲ್ಲಿದ್ದಾರೆ ಆ ಪ್ರಾಂತ್ಯಗಳನ್ನ ಕರೆಕ್ಟಾಗಿ ಡಿವೈಡ್ ಮಾಡಿ ರಾಜ್ಯಗಳನ್ನ ರಚನೆಯನ್ನು ಮಾಡಿರ್ತಕ್ಕಂಥದ್ದು ಎಲ್ಲ ಹುಡುಗರಿಗೆ, ಮಿಡ್ಲ್ ಸ್ಕೂಲ್ ಹೋಗ್ತಕ್ಕಂಥ ಹುಡುಗರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ತಾವು ಒಬ್ಬರು ಸಚಿವೆಯಾಗಿ ಇಂಥ ಸೂಕ್ಷ್ಮ ವಿಚಾರವನ್ನು ಮಾತಾಡೋ ಟೈಮಲ್ಲಿ ಯೋಚನೆ ಮಾಡಿ ಮಾತಾಡಬೇಕಾಗಿತ್ತು. ಈಗ ತಾವು ತೇಪೆ ಅಂತ ಹಚ್ಚುವಂಥ ಕೆಲಸವನ್ನು ಏನು ಮಾಡ್ತಾಯಿದ್ದೀರಾ, ಖಂಡಿತವಾಗಲೂ ಈ ಒಂದು ನಿಮ್ಮ ನಡೆ ಖಂಡನೀಯ. ಸುಮಾರು 7.5 ಕೋಟಿ ಕನ್ನಡಿಗರ ಆಕ್ರೋಶಕ್ಕೆ ನೀವು ಒಳಗಾಗಿದ್ದೀರಾ. ತಕ್ಷಣವೇ ನೀವು ಇಡೀ ಕನ್ನಡಿಗರ ಕ್ಷಮೆಯನ್ನು ಕೇಳಬೇಕು. ನಾರಾಯಣ್ ಅವರು ಆನೇಕಲ್ಲಿಂದ ಸರ್, thank you sir. ಏನು ಹೇಳ್ತೀರಾ ಸರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಹೇಳಿಕೆ ಬಗ್ಗೆ? ನಿಮ್ಮ ಅಭಿಪ್ರಾಯ ಏನೈತೆ ದಯವಿಟ್ಟು ಕಮೆಂಟ್ ಮಾಡಿ ಸರ್. ಇಂಕ್ ಬಿಫೋರ್ ಥಿಂಕ್ ಅಂತ ಹೇಳ್ತಾರಲ್ಲ, ಆ ಥರ ನಾವೇನಾದರೂ ಮಾತಾಡೋದಕ್ಕಿಂತ ಮುಂಚೆ ಅದರಲ್ಲೂ ನೀವು ಹೆಬ್ಬಾಳ್ಕರ್ ಅವರೇ ತಾವು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥವ್ರು, ತಾವು ಯೋಚನೆ ಮಾಡಿ ಮಾತಾಡಬೇಕಾಗಿತ್ತು. ಈಗ ವಿವಾದ ಆದಮೇಲೆ ಕ್ಷಮೆ ಕೇಳೋದ್ರಲ್ಲಿ ಅರ್ಥ ಇಲ್ಲ. ಖಂಡಿತವಾಗಲೂ ಕನ್ನಡಿಗರು ನಿಮ್ಮ ಮೇಲೆ ಆಕ್ರೋಶ ವ್ಯಕ್ತಪಡಿಸೋದು ಶತಸಿದ್ಧ. ಇದು ಬೆಳಗಾವಿಯ ಗಡಿ ವಿವಾದ ಅಂತಕ್ಕಂಥದ್ದು ಏನು ಅತ್ಯಂತ ಸೂಕ್ಷ್ಮವಾದ ವಿಚಾರ. ಹಾಗೆ ನೋಡ್ತಾ ಹೋದರೆ ಈ ಆಂಧ್ರ ಪ್ರದೇಶಕ್ಕೆ ಸೇರಿರ್ತಕ್ಕಂಥ ಮಂತ್ರಾಲಯದಲ್ಲಿ ಕನ್ನಡ ಭಾಷೆ ಮಾತಾಡ್ತಕ್ಕಂಥ ಜನರೇ ಹೆಚ್ಚಾಗಿರೋದು. ಹಂಗಂತ ಮಂತ್ರಾಲಯ ಕರ್ನಾಟಕಕ್ಕೆ ಸೇರಬೇಕು ಅಂತಕ್ಕಂಥ ಮಾತನ್ನು ನಾವು ವಾದ ಮಾಡೋದಾದರೆ, ನಮ್ಮ ರಾಜ್ಯದಲ್ಲೂ ಕೂಡ ಅನೇಕ ಬೇರೆ ಬೇರೆ ಭಾಷೆ ಮಾತಾಡ್ತಕ್ಕಂಥ ಜನರು ಬೇರೆ ಬೇರೆ ಪ್ರಾಂತ್ಯದಲ್ಲಿದ್ದಾರೆ. ಬೆಂಗಳೂರನ್ನು ನೋಡೋದಾದರೆ ಅಲ್ಲಿ ಕನ್ನಡಕ್ಕಿಂತ ಜಾಸ್ತಿ ಹೆಚ್ಚಿನ ಬೇರೆ ಭಾಷೆಯನ್ನು ಮಾತಾಡ್ತಕ್ಕಂಥ ಜನರೇ ವಾಸವಾಗಿರೋದು ಜಾಸ್ತಿ. ಹಂಗಂತ ಬೆಂಗಳೂರನ್ನು ಬೇರೆ ರಾಜ್ಯಕ್ಕೆ ಸೇರಿಸೋ ಒಂದು ಅವಶ್ಯಕತೆ ಇದೆಯಾ ಅಥವಾ ಆ ಥರ ವಾದ ಮಾಡಿದರೆ ಅದಕ್ಕೊಂದು ಅರ್ಥ ಇದೆಯಾ? ಯೋಚನೆ ಮಾಡಬೇಕು. ನೋಡೋಣ ಫ್ರೆಂಡ್ಸ್, ಇದು ಈ ಒಂದು ವಿವಾದ ಯಾವ ರೀತಿಯ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಈ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಜುಗರವನ್ನು ತರತಕ್ಕಂಥ ಒಂದು ಹೇಳಿಕೆ ಇದು. ಖಂಡಿತವಾಗಲೂ ಸಿದ್ದರಾಮಯ್ಯನವರು ತಮ್ಮ ಸಂಪುಟದ ಸಹೋದ್ಯೋಗಿಗಳನ್ನ ಕಂಟ್ರೋಲಲ್ಲಿ ಇಡಬೇಕು. ಈ ರೀತಿಯ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡೋದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಸಿದ್ದರಾಮಯ್ಯನವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮೇಲೆ ಏನಾದರೂ ಕಠಿಣ ಕ್ರಮವನ್ನು ತೆಗೆದುಕೊಳ್ತಾರಾ ಅಥವಾ ಕನ್ನಡ ಪರ ಸಂಘಟನೆಗಳು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ರಾಜೀನಾಮೆಗೆ ಏನಾದರೂ ಒತ್ತಾಯ ಮಾಡ್ತಾರಾ? ಕಾದು ನೋಡಬೇಕು ಸ್ನೇಹಿತರೆ. ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಈ ರೀತಿಯ ಹೇಳಿಕೆ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ, ಚರ್ಚೆ ಮಾಡೋಣ. ಸ್ನೇಹಿತರೆ, ಎಲ್ಲಿಂದ ತಾವು ಯಾವ ಭಾಗದಿಂದ ಈ ಒಂದು ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದೀರಾ, ತಮ್ಮ ಜಿಲ್ಲೆ ಯಾವುದು, ತಾಲೂಕು ಯಾವುದು, ದಯವಿಟ್ಟು ಕಮೆಂಟ್ ಮಾಡಿ. ಏನನ್ಸುತ್ತೆ ಸ್ನೇಹಿತರೆ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡ್ಕೊಂಡ್ರೆ ಈ ದೊಡ್ಡ ಎಡವಟ್ಟಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತೆ ದಯವಿಟ್ಟು ಹೇಳಿ. ಖಂಡಿತವಾಗ್ಲೂ ಮೊನ್ನೆ ತಾನೇ ಏನು ಸಿದ್ದರಾಮಯ್ಯವರ ಸರ್ಕಾರ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಅವರನ್ನು ಬಂಧನ ಮಾಡಿತ್ತು. ಆ ಸಂದರ್ಭದಲ್ಲಿ ಕೂಡ ಕನ್ನಡ ಪರ ಸಂಘಟನೆಗಳು ತೀವ್ರತರವಾಗಿ ಏನು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಈ ಕ್ರಮವನ್ನು ಖಂಡಿಸಿದ್ರು. ಇದೀಗ ಮತ್ತೊಂದು ವಿವಾದ ಸಿದ್ದರಾಮಯ್ಯನವರ ಸರ್ಕಾರದ ಒಬ್ಬ ಸಚಿವೆಯಿಂದ ಉಂಟಾಗಿದೆ. ಈ ಒಂದು ವಿವಾದ ಖಂಡಿತವಾಗ್ಲೂ ಸರ್ಕಾರಕ್ಕೆ ಮುಜುಗರ ತರೋದು ಸತ್ಯ. ಮುಂದಿನ ದಿನಗಳಲ್ಲಿ ಈ ವಿವಾದ ಯಾವ ರೀತಿಯ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅಂತ ಈಗಲೇ ಹೇಳೋದಕ್ಕೆ ಸಾಧ್ಯವಿಲ್ಲ.
ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಸಚಿವೆ, ನಾನೊಬ್ಬ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ನಮ್ಮ ಸಿದ್ದರಾಮಯ್ಯನವರು ನನ್ನ ಹೊಗಳಿದ್ರು, ಹಾಗೆ ಹೀಗೆ ಅಂತ ಹೇಳ್ಕೊಳ್ಳೋಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯೋಚನೆ ಮಾಡದೆ ಯಾಕೆ ಈ ಥರ ಮಾತಾಡಿದರು ಅಂತಕ್ಕಂಥ ಯೋಚನೆ ನಮ್ಮೆಲ್ಲರಿಗೂ ಬರ್ತಿರ್ತಕ್ಕಂಥ ಸಹಜ. ತಕ್ಷಣವೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಾಜ್ಯದ ಸಮಸ್ತ ಕನ್ನಡಿಗರ ಕ್ಷಮೆಯನ್ನು ಕೇಳಬೇಕು. ಆ ಮೂಲಕ ತಾವು ಏನು ಕರ್ನಾಟಕ ರಾಜ್ಯಕ್ಕೆ ಕನ್ನಡ ಭಾಷಿಗರಿಗೆ ಅವಮಾನ ಮಾಡಿದ್ದೀರಾ, ಅದನ್ನು ದಯವಿಟ್ಟು ತಾವೇ ಸರಿಪಡಿಸಬೇಕು. ಇಲ್ಲಾಂದರೆ ಖಂಡಿತವಾಗಲೂ ಕನ್ನಡಿಗರು ನಿಮ್ಮ ವಿರುದ್ಧ ಉಗ್ರತರವಾದ ಹೋರಾಟವನ್ನು ಮಾಡೇ ಮಾಡ್ತಾರೆ. ಫ್ರೆಂಡ್ಸ್, ನಿಮ್ಮ ಅಭಿಪ್ರಾಯ ಏನಿದೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ರೀತಿಯ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರ ಸರ್ಕಾರ ಎಡವಟ್ಟು ಮೇಲೆ ಎಡವಟ್ಟು ಮಾಡ್ಕೊಳ್ತಾನೆ ಬಂದಿದೆ. ಮೊನ್ನೆ ತಾನೇ ಕನ್ನಡ ಹೋರಾಟಗಾರ ನಾರಾಯಣಗೌಡ ಅವರನ್ನು ಬಂಧಿಸಿದ್ರು. ಇದೀಗ ಕರ್ನಾಟಕಕ್ಕೆ ವಿರುದ್ಧವಾದ ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತೊಂದು ಹೊಸ ವಿವಾದವನ್ನು ಹುಟ್ಟುಹಾಕಿದ್ದಾರೆ. ಯಾಕೆ ಹೀಗೆ ಮಾಡ್ತಿದ್ದಾರೆ ಸಚಿವರು, ಶಾಸಕರು ಗೊತ್ತಾಗ್ತಾ ಇಲ್ಲ. ಅತ್ಯಂತ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಒಂದು ಹೇಳಿಕೆಯನ್ನು ಕೊಡೋದಕ್ಕಿಂತ ಮುಂಚೆ 100 ಸಾರಿ ಯೋಚನೆ ಮಾಡಬೇಕಾಗಿರೋ ಅವಶ್ಯಕತೆ ಖಂಡಿತವಾಗ್ಲೂ ಇರುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅತ್ಯಂತ ಅನುಭವಿ ರಾಜಕಾರಣಿ, ಸಚಿವೆಯಾಗಿ ಕೆಲಸ ಮಾಡ್ತಿರ್ತಕ್ಕಂಥವ್ರು, ಅದರಲ್ಲೂ ಕೂಡ ಅತ್ಯಂತ ಪ್ರಭಾವಿ ಸಚಿವೆ. ಈ ರೀತಿಯ ಹೇಳಿಕೆಯನ್ನು ಕೊಟ್ಟು ವಿವಾದಕ್ಕೆ ಗುರಿಯಾಗ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಅದಾದ ನಂತರ ಏನೋ ಒಂದು ಹೇಳಿಕೆಗೆ ನಾನು ಕೊಟ್ಟಿರ್ತಕ್ಕಂಥ ಹೇಳಿಕೆ ಬೇರೆ ರೀತಿಯಾದದ್ದು, ನೀವು ಅದನ್ನು ಬೇರೆ ರೀತಿ ತಿರ್ಚೋ ಪ್ರಯತ್ನವನ್ನು ಮಾಡಬೇಡಿ ಅಂತಕ್ಕಂಥ ಮತ್ತೆ ಮರು ಹೇಳಿಕೆಯನ್ನು ಕೊಟ್ಟರು. ಇದೆಲ್ಲ ಖಂಡಿತ ಒಳ್ಳೆಯ ಬೆಳವಣಿಗೆ ಅಲ್ಲ. ನೋಡೋಣ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಒಂದು ಕನ್ನಡಿಗರ ಆಕ್ರೋಶಕ್ಕೆ ಈ ಹೇಳಿಕೆ ಗುರಿಯಾಗುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರಾಜೀನಾಮೆಗೆ ಕನ್ನಡ ಸಂಘಟನೆಗಳು ಒತ್ತಾಯ ಮಾಡ್ತಾವ? ಸಿದ್ದರಾಮಯ್ಯನವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಏನಾದರೂ ಕ್ರಮವನ್ನು ತೆಗೆದುಕೊಳ್ತಾರ? ಕಾದು ನೋಡೋಣ. ಇದಿಷ್ಟಾಗಿತ್ತು ಇವತ್ತಿನ ನನ್ನ ಲೈವು. ದಯವಿಟ್ಟು ನನ್ನ ವೀಕ್ಷಣೆ ಮಾಡಿರ್ತಕ್ಕಂಥ ನಮ್ಮ ವೀಕ್ಷಕರಿಗೆ ಧನ್ಯವಾದಗಳು. ಇದೇ ರೀತಿ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ Ittige hemanth ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. Thank you. ಮತ್ತೊಮ್ಮೆ ಸಿಗೋಣ. ನಮಸ್ತೆ.